ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಅಕ್ಕಿ ಕಡಬು ರೆಸಿಪಿ. ಅಕ್ಕಿ ಕಡಬು ಈ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕೆ. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ 1 ಕಪ್ ಅಕ್ಕಿ ತರಿಯನ್ನ ತಗೊಂಡಿದೀವಿ. ಅಂದ್ರೆ ಅಕ್ಕಿಯನ್ನ ತೊಳೆದು ಒಣಗಿಸಿ ಅದನ್ನ ಪುಡಿ ಮಾಡಿರುವಂತದ್ದು 1 ಕಪ್ ತಗೊಂಡಿದೀವಿ. ಇದನ್ನ ಬಾಣಲೆಯಲ್ಲಿ ಹಾಕಿ ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಅದರಲ್ಲಿರುವ ಹಸಿ ಅಂಶ ಏನಿದೆಯೋ ಅದೆಲ್ಲ ಹೋಗಿ ರವ ನಾವ್ ಹೇಗೆ ಹುರಿತೀವೋ ಅದೇ ರೀತಿ ಈ ಅಕ್ಕಿ ತರಿಯನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಇದರ ಕಲರ್ ಸ್ವಲ್ಪ ಚೇಂಜ್ ಆಗ್ಬೇಕು, ಸ್ವಲ್ಪ ಬ್ರೌನಿಶ್ ಆಗಿದ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನ ಹುರಿದುಕೊಳ್ಬೇಕಾಗತ್ತೆ. ನೋಡಿ, ಸ್ವಲ್ಪ ಬಣ್ಣ ಬದಲಾಗಿದೆ, ನೀವೇ ನೋಡ್ತಿದ್ದೀರಾ. ಈ ರೀತಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ಈಗ ಇದನ್ನ ಸೈಡಲ್ಲಿ ಇಟ್ಕೋತಿದೀವಿ. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಎಣ್ಣೆ ಕಾದ ನಂತರ ನಾವಿದಕ್ಕೆ ಸಾಸಿವೆಯನ್ನ ಆಡ್ ಮಾಡ್ಕೊಳ್ತಿದೀವಿ. ಸಾಸಿವೆ ಸಿಡಿದ ತಕ್ಷಣ ನಾವಿದಕ್ಕೆ ಜೀರಿಗೆಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ 2 ಸ್ಪೂನ್ನಷ್ಟು ಕಡಲೆ ಬೇಳೆಯನ್ನ ಹಾಕೊಂಡಿದೀವಿ. ಕಡಲೆ ಬೇಳೆಯನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದರಿಂದ ಕಡಲೆ ಬೇಳೆ ಚೆನ್ನಾಗಿ ಕ್ರಂಚಿ ಆಗುತ್ತೆ. ಸೊ ಅದಕ್ಕೆ ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾವಿದಕ್ಕೆ ಕರಿಬೇವನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಹಸಿಮೆಣಸಿನಕಾಯಿಯನ್ನ ಆಡ್ ಮಾಡ್ಕೊಂಡಿದೀವಿ. ಸ್ವಲ್ಪ ಶುಂಠಿಯನ್ನ ಆಡ್ ಮಾಡ್ಕೊಂಡಿದೀವಿ, ಚಿಕ್ಕದಾಗಿ ಪೀಸಸ್ ಮಾಡ್ಕೊಂಡಿರುವಂತದ್ದು. ಇದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಶುಂಠಿಯಲ್ಲಿ ಸ್ವಲ್ಪ ಹಸಿ ವಾಸನೆ ಇರುತ್ತಲ್ಲ, ಅವೆಲ್ಲ ಹೋಗ್ಬೇಕು. ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ನಾವಿದಕ್ಕೆ ನುಗ್ಗೆ ಸೊಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ನುಗ್ಗೆ ಸೊಪ್ಪನ್ನ ಸ್ವಲ್ಪ ತಗೊಂಡ್ರೆ ಸಾಕಾಗತ್ತೆ, ಒಂದು ಬೌಲ್ನಷ್ಟು ತಗೊಂಡ್ರೆ ಸಾಕಾಗತ್ತೆ. ಇದನ್ನು ಕೂಡ ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಿದೀವಿ. ನುಗ್ಗೆ ಸೊಪ್ಪನ್ನ ಈ ಅಕ್ಕಿ ಕಡುಬು ಜೊತೆ ಹಾಕೊಂಡ್ರೆ ತುಂಬಾ ತುಂಬಾ ಚೆನ್ನಾಗಿರತ್ತೆ. ಈಗ ನಾವಿದಕ್ಕೆ 2 ಕಪ್ ಬಿಸಿ ಮಾಡಿರುವಂತಹ ನೀರನ್ನ ಹಾಕೊಳ್ತಿದೀವಿ. ನೀರನ್ನ ಚೆನ್ನಾಗಿ ಕುದಿಯೋ ತರ ಬಿಸಿ ಮಾಡ್ಕೊಂಡಿದೀವಿ. 1 ಕಪ್ ಅಕ್ಕಿ ತರಿಗೆ 2 ಕಪ್ ಬಿಸಿ ನೀರನ್ನ ಆಡ್ ಮಾಡ್ಕೋಬೇಕಾಗತ್ತೆ. ನೀವಿಲ್ಲಿ ಬಿಸಿ ನೀರನ್ನೇ ಆಡ್ ಮಾಡ್ಕೋಬೇಕು. ತಣ್ಣಗಿರುವಂತಹ ನೀರ್ ಆಡ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಕುದಿಯೋಕೆ ಬಿಡ್ಬೇಕಾಗತ್ತೆ.
ಸೊ ಬಿಸಿ ನೀರು ಹಾಕೊಂಡ್ರೆ ತುಂಬಾ ಈಸಿ ಆಗಿರುತ್ತೆ, ತುಂಬಾ ಬೇಗ ಕುದಿ ಬರುತ್ತೆ. ನೋಡಿ, ಈಗ ಅದು ಕುದಿ ಬರ್ತಿರ್ಬೇಕಾದ್ರೆ ನಾವೇನು ಅಕ್ಕಿ ತರಿಯನ್ನ ಹುರಿದು ಇಟ್ಕೊಂಡಿದ್ವೋ ಅದನ್ನ ಚೆನ್ನಾಗಿ ಆಡ್ ಮಾಡ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಆಡ್ ಮಾಡ್ಬೇಕಾಗತ್ತೆ. ನೋಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ಆಡ್ ಮಾಡಿದ್ರೆ ಗಂಟಾಗಲ್ಲ, ಇಲ್ಲ ಅಂದ್ರೆ ಗಂಟಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಆದಷ್ಟು ಲೋ ಫ್ಲೇಮ್ ಅಲ್ಲಿ ಇದನ್ನ ಇಟ್ಕೊಳ್ಳಿ, ಇಲ್ಲಾಂದ್ರೆ ತಳ ಹಿಡಿಯುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಚೆನ್ನಾಗಿ ಹೊಂದ್ಕೋಬೇಕಲ್ವಾ, ಅದಕ್ಕಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಸ್ವಲ್ಪ ಕಾಯಿ ತುರಿಯನ್ನ ಆಡ್ ಮಾಡ್ಕೊಂಡಿದೀವಿ. ಕಾಯಿ ತುರಿ ಈ ಅಕ್ಕಿ ಕಡುಬಿಗೆ ತುಂಬಾ ಒಳ್ಳೆ ಫ್ಲೇವರ್ನ ಕೊಡುತ್ತೆ, ಹಾಗೆ ತುಂಬಾ ಟೇಸ್ಟಿ ಆಗಿರುತ್ತೆ. ಇದನ್ನು ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಈಗ ಇದಕ್ಕೆ ನಾವು 2 ಸ್ಪೂನ್ ತುಪ್ಪವನ್ನ ಆಡ್ ಮಾಡ್ಕೋತಿದೀವಿ. ತುಪ್ಪ ಚೆನ್ನಾಗಿ ಬೈಂಡಿಂಗ್ ನ ಕೊಡುತ್ತೆ, ಹಾಗೆ ನಾವು ಕಡುಬು ಮಾಡಿದ ತಕ್ಷಣ ಕೈಗೆ ಅಂಟಲ್ಲ. ತುಪ್ಪದ ಘಮ ನಿಮ್ಗೆ ಗೊತ್ತಲ್ವಾ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ರೀತಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದನ್ನ ಕಡುಬಿನ ಶೇಪ್ಗೆ ಮಾಡ್ಕೋಬೇಕಾಗತ್ತೆ. ಏನಾದ್ರೂ ಗಂಟುಗಳಿದ್ರೆ ಅದನ್ನ ಪ್ರೆಸ್ ಮಾಡ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಇದನ್ನ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಕಡುಬನ್ನ ಮಾಡ್ಬೇಕಾಗತ್ತೆ. ಯಾವುದೇ ಶೇಪಲ್ಲಿ ಬೇಕಾದ್ರೂ ಮಾಡ್ಬೋದು. ನೋಡಿ, ನಾವು ಈ ಶೇಪಲ್ಲಿ ಅಂದ್ರೆ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡ್ಕೊಂಡಿದೀವಿ. ಈಗ ಇಡ್ಲಿ ಪಾತ್ರೆಗೆ ನೀರನ್ನ ಹಾಕಿದೀವಿ. ನೀರನ್ನ ಬಿಸಿ ಮಾಡೋಕೆ ಇಟ್ಟಿದ್ವಿ. ಈ ರೀತಿ ದೋಕ್ಲಾ ಪ್ಲೇಟ್ ಅಂತ ಬರುತ್ತೆ. ಇಡ್ಲಿ ಪಾತ್ರೆಯ ಜೊತೆನೆ ಈ ರೀತಿ ಪ್ಲೇಟ್ ಬರುತ್ತೆ. ಅದ್ರ ಮೇಲೆ ನಾವು ಬಾಳೆ ಎಲೆನ ಹಾಕೊಂಡಿದೀವಿ. ನಿಮ್ಗೆ ಈ ರೀತಿ ಪ್ಲೇಟ್ ಅವೈಲೇಬಲ್ ಇಲ್ಲ ಅಂದ್ರೆ ಮನೆಯಲ್ಲಿರುವಂತದ್ದೇ ಪ್ಲೇಟ್ ನ ಹಾಕೋಬಹುದು. ನೆಕ್ಸ್ಟ್ ಒಂದೊಂದಾಗಿ ಕಡುಬನ್ನ ಬೇಯೋಕೆ ಬಿಡ್ಬೇಕಾಗತ್ತೆ. ನೋಡಿ, ಇದೇ ರೀತಿ ತುಂಬಾ ಕಡುಬುಗಳನ್ನ ನಾವು ಮಾಡಿ ಇಟ್ಕೊಂಡಿದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ಇದನ್ನ ನಾವು ಸ್ಟೀಮ್ ಮಾಡ್ಕೋಬೇಕಾಗತ್ತೆ, ಅಂದ್ರೆ ಬೇಯಿಸ್ಕೋಬೇಕು. 20 ನಿಮಿಷಗಳ ಕಾಲ ಈ ಕಡುಬನ್ನ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈಗ 20 ನಿಮಿಷ ನಾವಿದನ್ನ ಬೇಯಿಸ್ಕೊಂಡಿದೀವಿ. ಸ್ಟೀಮ್ ಎಲ್ಲ ಸ್ವಲ್ಪ ಕಮ್ಮಿ ಆದ್ಮೇಲೆ ಈಗ ಓಪನ್ ಮಾಡ್ತಿದೀವಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ.
ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಕೆ ನೋಡಿ, ಈ ರೀತಿ ಟಚ್ ಮಾಡಿದ್ರೆ ಸ್ವಲ್ಪ ಕೂಡ ಕೈಗೆ ಅಂಟಲ್ಲ. ಈಗ ಇದು ಬೆಂದಿದೆ ಅಂತ ಅರ್ಥ. ಟೇಸ್ಟಿಯಾದ ಅಕ್ಕಿ ಕಡಬು ರೆಡಿ ಆಗಿದೆ. ನಾವಿದನ್ನ ಕೋಕೋನಟ್ ಚಟ್ನಿ ಅಂದ್ರೆ ತೆಂಗಿನಕಾಯಿಯ ಚಟ್ನಿಯ ಜೊತೆ ಸರ್ವ್ ಮಾಡ್ತಿದ್ವಿ. ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಕಡುಬು ತುಂಬಾ ಹೆಲ್ದಿ. ಹಬೆಯಲ್ಲಿ ಬೇಯಿಸಿದ ಆಹಾರ ದೇಹಕ್ಕೆ ತುಂಬಾ ಒಳ್ಳೆಯದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. Once again, thanks for watching.